ತುಂಬ ಖುಷಿ ಆಗುತ್ತೆ ಇವತ್ತು ಸುಧಾರಾಣಿ ಮೇಡಮ್ ನಮ್ಮ ಸಾಂಗ್ನ ಲಾಂಚ್ ಮಾಡಿದ್ದಕ್ಕೆ. ಒಂದು ಫನ್ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ಕೋಬೇಕಂದ್ರೆ, ಆ, ಸುಧಾರಾಣಿ ಮ್ಯಾಮ್ ಜೊತೆ ಶೂಟ್ ಮಾಡೋಕ್ಕಿಂತ ಮುಂಚೆ ನಮ್ಮ ತಂದೆಯವರೆಲ್ಲ ಹೇಳಿದರು, ಅವ್ರನ್ನೆಲ್ಲ ನಾವು ನೋಡಿಕೊಂಡು ತುಂಬ ದೊಡ್ಡ ಫ್ಯಾನ್ ನಾವು ಎಲ್ಲರೂ ಅಂತ, ನಮ್ಮ ಮನೆಯವರು ಎಲ್ಲರೂ. ಸೊ ಅವತ್ತು ಆ ದಿನ ಶೂಟಿಗೆ ಬಂದಾಗ ಮಾನಿಟ್ರ್ ಹತ್ರ ಹೋಗ್ತೀನಿ, ಎಲ್ಲ ಗುಡ್ಡೆ ಹಾಕೊಂಡು ಕುತ್ಕೊಂಡಿದ್ದಾರೆ. ಸರ್ ನೋ ನಾನು ನೋಡ್ಬಿಟ್ಟು ಫುಲ್ ನರ್ವಸ್ ಆಗಿಬಿಟ್ಟೆ, ಏನು ಎಷ್ಟು ಎಲ್ಲರೂ ಬಂದ್ಬಿಟ್ಟು ಕುತ್ಕೊಂಡಿದ್ದಾರಲ್ಲ ಅಂತ. ಅದಾದಮೇಲೆ ಸುಧಾರಾಣಿ ಮ್ಯಾಮ್ ತುಂಬ ಸ್ವೀಟಾಗಿದ್ದರು, ತುಂಬ ಚೆನ್ನಾಗಿ ನಮಗೆ ಹೆಲ್ಪ್ ಮಾಡಿದ್ರು ಪರ್ಫಾರ್ಮ್ ಮಾಡೋದಕ್ಕೆ. ತುಂಬ ತುಂಬ sweet. Thank you so much madam. ಈ ಸಾಂಗು ನಮ್ಮ ನಿದ್ರಾದೇವಿ ನೆಕ್ಸ್ಟ್ ಡೋರಿನ ಟೈಟಲ್ ಸಾಂಗು. ನಾವೇನು ವಿಶೇಷವಾದ ಒಂದು ಪ್ರಪಂಚ ಕಟ್ಟಿದ್ದೀವಿ, ಅದರದ್ದು ಒಂದು ಎಸೆನ್ಸ್ ಹೇಳುತ್ತೆ ಈ ಸಾಂಗು. ಶ್ರೀಲಕ್ಷ್ಮಿ ಬೆಳ್ಮನ್ ಅವರು ತುಂಬ ಚೆನ್ನಾಗಿ ಹಾಡಿದ್ದಾರೆ, ನಕುಲ್ ಅಭ್ಯಂಕರ್ ಅವರು ಅದ್ಭುತವಾಗಿ ಮ್ಯೂಸಿಕ್ನ ಮಾಡಿದ್ದಾರೆ. ಸೊ ಇದೇ ತಿ- ಆ, ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು ನಮ್ಮ ಸಿನಿಮಾ ರಿಲೀಸ್ ಆಗ್ತಿದೆ. ನಿಮ್ಮೆಲ್ಲರ ಪ್ರೋತ್ಸಾಹ ಇರಲಿ ಅಂತ ಕೇಳ್ಕೊತೀನಿ. Thank you.
ಆ, ಇಲ್ಲಿ ಬಂದಿರುವ ಎಲ್ಲರಿಗೂ, ಫ್ರೆಂಡ್ಸ್, ಫ್ಯಾಮ್ಲಿ, ಮೀಡಿಯಾ ಅವರಿಗೆ ನಿಮ್ಮ ನಿರಂತರ ಸಪೋರ್ಟ್ ಮತ್ತು ಪ್ರೀತಿಗೆ ತುಂಬ ತುಂಬ thank you. Special thanks to Sudharani ma'am. Juni ನಂತರ ಇದು ನನ್ನ ಎರಡನೇ ಸಿನಿಮಾ ನಿಮ್ಮ ಜೊತೆ. ಆ, ಆಗ ನಿಮ್ಮ ಜೊತೆ ಪರ್ಫಾರ್ಮ್ ಮಾಡಬೇಕಾದ್ರೆ ತುಂಬ ನರ್ವಸ್ ಆಗಿತ್ತು. ಇವತ್ತು ಅದೇ ನರ್ವಸ್ನೆಸ್ ಫೀಲ್ ಆಗ್ತಿದೆ ನಿಮ್ಮ ಮುಂದೆ ಮಾತಾಡಬೇಕಾದ್ರೆ. I am extremely grateful, ma'am, ನೀವು ಇಲ್ಲಿ ಬಂದು you you shown your support through your presence, and thank you so much. ನಾನು ನನ್ನನ್ನು ತುಂಬ ಲಕ್ಕಿ ಅನ್ಕೋತೀನಿ for being a part of a team that is giving their everything to promote this film. ಈ ಸಿನಿಮಾ ಬಗ್ಗೆ ನಾವು ಎಲ್ಲರೂ ತುಂಬ ನಂಬಿಕೆ ಇಟ್ಕೊಂಡಿದ್ದೀವಿ. ತುಂಬ ಒಥೆಂಟಿಕ್, ತುಂಬ ಯುನೀಕ್ ಆಗಿರೋ ಸಿನಿಮಾ ಮಾಡಿದ್ದೀವಿ ಅಂತ ನಂಬಿಕೆ ಇದೆ. ಮತ್ತು ಆಡಿಯನ್ಸ್ ಕೂಡ ಇದನ್ನು ಖಂಡಿತ ಇಷ್ಟಪಡ್ತಾರೆ ಅಂತಲೂ ನಂಬಿಕೆ ಇದೆ. I hope ನಿಮ್ಮ ಎಲ್ಲರಿಗೂ ಈ ಹಾಡು ಇಷ್ಟ ಆಯಿತು. ಆ್ಯಸ್ ಯೂಶುವಲ್ ನಕುಲ್ ಅಭ್ಯಂಕರ್ ಅವರು ತುಂಬ ಬ್ಯೂಟಿಫುಲ್ ಕಂಪೋಸಿಷನ್ ಮಾಡಿದ್ದಾರೆ ಮತ್ತು ಶ್ರೀ ಮತ್ತು ಶ್ರೀಲಕ್ಷ್ಮಿ ಅವರು ಆ, ಈ ಸಾಂಗಿಗೆ ಜೀವ ತುಂಬಿದ್ದಾರೆ. ಸೆಪ್ಟೆಂಬರ್ ಟ್ವೆಲ್ತ್ಗೆ ನಮ್ಮ ಸಿನಿಮಾ ರಿಲೀಸ್ ಆಗ್ತಿದೆ. ಎಲ್ಲರೂ ಥಿಯೇಟರಲ್ಲಿ ಬಂದು ನೋಡಿ. Thank you.